ತೂಕ ಇಳಿಸೋಕೆ ದೊಡ್ಡ ಡಯಟ್ ಬೇಕಾ? ಹೆಚ್ಚು ವ್ಯಾಯಾಮವೇನೂ ಬೇಡ. ಆದರೆ ಒಂದು ಮಾತು ಮುಖ್ಯ, ಕ್ಯಾಲೋರಿ ಡೆಫಿಸಿಟ್. ನೀವು ದಿನಕ್ಕೆ ಎರಡು ಸಾವಿರ ಕ್ಯಾಲೋರಿ ಬೇಕು ಅಂದುಕೊಳ್ಳಿ. ನೀವು ದಿನಕ್ಕೆ ಕೇವಲ ಸಾವಿರದ ಏಳ್ನೂರು ಕ್ಯಾಲೋರಿ ಅಂದರೆ ತಿಂದರೆ ಮುನ್ನೂರು ಕ್ಯಾಲೋರಿ ಕ್ಯಾಲೋರಿ ಡೆಫಿಸಿಟ್ ಆಗುತ್ತೆ. ದೈನಂದಿನ ದೇಹದ ಅಗತ್ಯಕ್ಕಿಂತ ಕಡಿಮೆ ಕಡಿಮೆ ಕ್ಯಾಲೋರಿ ಖರ್ಚಾಗೋದು. ಡೆಫಿಸಿಟ್ ಇಡೀ ವಾರ, ತಿಂಗಳು ಹೀಗೆ ಸಾಗಿದರೆ ನಮ್ಮ ದೇಹ ಬಳಸುತ್ತದೆ, ಅಂದರೆ ತೂಕ ಇಳಿಯುತ್ತದೆ. ಡಯಟ್ ಡಯಟ್ ಚಿಕ್ಕದಾಗಿ ವ್ಯಾಯಾಮ ಚಿಕ್ಕದಾಗಿ ಮಾಡಿ, ವ್ಯಾಯಾಮ ಮಾಡಿ, ಕ್ಯಾಲೋರಿ ಡೆಫಿಸಿಟ್ ಕ್ರಿಯೆಗೆ ಮ ಕ್ರಿಯೆ ಮಾಡಿ. ಮ್ಯಾಜಿಕ್ ಅಲ್ಲ, ಇದು ಸೈನ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.